ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ಚಿನ್ನಯ್ಯ ಸೋಕಾಲ್ಡ್ ಮುಸುಕುದಾರಿ ವ್ಯಕ್ತಿ ಶಿವಮೊಗ್ಗ ಕಾರಾಗೃಹ ಜೈಲಲ್ಲಿದ್ದಾರೆ. ಮತ್ತೊಂದು ಕಡೆ SIT ತನಿಖೆಯನ್ನು ಕೂಡ ಮುಂದುವರಿಸಿದೆ. ಇದೆಲ್ಲದರ ನಡುವೆ ವಿಠ್ಠಲಗೌಡ ಒಂದು ವಿಡಿಯೋ, ಮಹೇಶ್ ಶೆಟ್ಟಿ ತಿಮರೋಡಿಯವರ ದೂರು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವಂತಹ Keshava Gowda ಅವರಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. Keshava Gowda ಅವರೇ, ನೇರವಾದಂಥ ಪ್ರಶ್ನೆ ಕೇಳ್ತೀನಿ. ಈ ಬಂಗ್ಲಾಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅಂತೇಳಿ ವಿಠ್ಠಲಗೌಡ ಒಂದು ವಿಡಿಯೋವನ್ನ ಮಾಡಿ ಬಿಟ್ಟಿದ್ದಾರೆ. ಏನದು?
ನೋಡಿ, ಬಂಗ್ಲಾ ಗುಡ್ಡ ಅಂತ ಹೇಳುವಂಥ ಏರಿಯಾ ಅದು ಬಹಳ ಎತ್ತರದಲ್ಲಿರುವಂಥ ಪ್ರದೇಶ. ಅಲ್ಲಿ ಈ ಕಡೆಯಿಂದ ಹೋದರೆ ಮಾರ್ಗದಿಂದ ಹೋಗಬೇಕು, ಆ ಕಡೆಯಿಂದ ನೇತ್ರಾವತಿ ಕಡೆಯಿಂದ ಬರಬೇಕು. ಅಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತೇಳಿ ಯಾರು ಕೂಡ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋಗ್ತಾರೆ ಈ ಜಿಗುಪ್ಸೆ ಬಂದವರು ಅಥವಾ ಪ್ರೇಮಿಗಳು ಅಥವಾ ಏನಾದರೂ ಆರ್ಥಿಕ ಸಮಸ್ಯೆಗಳು ಇದ್ದವರು, ಇಂಥವ್ರು ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಳಗಳನ್ನು ಅಂಥದ್ದನ್ನೇ ಹುಡುಕುದು. ಸಾಮಾನ್ಯವಾಗಿ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಿದ್ದೇವೆ, ಆ ಗುಡ್ಡದಲ್ಲಿ ಅಲ್ಲಿ ಯಾರಾದರೂ ಅಪರೂಪವಾಗಿ ಹೋದಾಗ, ಅಂದರೆ ಗುಡ್ಡೆಗೆ ಏನಾದರೂ ಕಟ್ಟಿಗೆ ತರಲಿಕ್ಕೋ ಅಥವಾ ಸೊಪ್ಪು ತರಲಿಕ್ಕೋ ಹೋದಾಗ ಕೆಲವು ಹೆಣಗಳನ್ನು ಅಲ್ಲಿ ನೋಡಿದ್ದು ಇದೆ, ನೋಡಿದವರು ಬಂದು ಇನ್ಫಾರ್ಮೇಷನ್ ಮಾಡಿದ್ದಿದೆ, ಕೆಲವು ಹೆಣಗಳನ್ನು ಅಲ್ಲಿ ಪಂಚಾಯತ್ನ UDR ಆಗಿ ಹೂತದ್ದು ಇದೆ. ಇಂಥದ್ದನ್ನೆಲ್ಲ ನಾವು ಹೇಳ್ಕೊಂಡು ಬಂದಿದ್ದೇವೆ. ಸುಮಾರು 2-3 ತಿಂಗಳ ಹಿಂದಿಂದ ಅಲ್ಲಿ ಪೊಲೀಸ್ ಕಾವಲು ಇದೆ. ಸೊ ಅಲ್ಲಿಗೆ ಹೋದಾಗ ಮೊನ್ನೆ ಚಿನ್ನಯ್ಯನನ್ನು ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಹೆಣಗಳು ಸಿಗಲಿಲ್ಲ ಅಥವಾ ಕಳೆಬರ ಸಿಗಲಿಲ್ಲ ಅಥವಾ ಸಿಕ್ಕಿದೆಯೋ ಇದು ನಮಗೆ ಗೊತ್ತಿಲ್ಲ. ಬಟ್ ಈ ವ್ಯಕ್ತಿ ಹೋದಾಗ ನಿನ್ನೆ ಅಲ್ಲಿ ಒಂದು ಕಡೆ 5 ಇದೆ, ಒಂದು ಕಡೆ 8 ಇದೆ, ಇನ್ನೊಂದು ಕಡೆ ಅಲ್ಲಿ ಮೂಳೆಗಳ ರಾಶಿ ಇದೆ ಅಂತ ಹೇಳಿಕೆಯನ್ನು ಅವ್ರು ನಿನ್ನೆ ಕೊಟ್ಟಿದ್ದಾರೆ. ಈ ಬಗ್ಗೆ SIT ಅವರು ಗಮನಿಸ್ತಾ ಇದ್ದಾರೆ, ಖಂಡಿತ ಗಮನಿಸ್ತಾರೆ. ಯಾಕೆಂತ ಹೇಳಿದರೆ ಅವರು ವಿಚಾರಣಾಧೀನ ವ್ಯಕ್ತಿ, ಈಗ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸವರು. ಅವರನ್ನು ವಿಚಾರಣೆ ಮಾಡ್ತಿರುವಾಗ ಅವರಿಗೆ ನೋಟಿಸ್ ಮಾಡಿ ವಿಚಾರಣೆ ಮಾಡಿದಂತಹ ವ್ಯಕ್ತಿ ಆ್ಯಕ್ಚುಲಿ ಏನಾಗಬೇಕು, ಅವರು SIT ಕಸ್ಟಡಿಯಲ್ಲಿ ಇರಬೇಕು. SIT ಕಸ್ಟಡಿಯಲ್ಲಿ ಇದ್ದಂಥ ವ್ಯಕ್ತಿಯನ್ನು ಅವರು ಬಿಟ್ಟು ಕಳಿಸ್ತಾರೆ, ವಿಚಾರಣೆ ಆದ ಕೂಡಲೇ ನಾಳೆ ಬಾ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳುವಂಥದ್ದು ಅವರ ಸಹಜ ಪ್ರಕ್ರಿಯೆ ಅದು. ಆದರೆ ಈ ವ್ಯಕ್ತಿ ಹೊರಗಡೆ ಬಂದು ನಾನು ಇಂಥ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ ಏನು ಅಧಿಕಾರ ಇದೆ ಅಥವಾ ಇದನ್ನು SIT ಅವರು ಹೇಳಿದಾರಾ ಅಂತ ಹೇಳೋದನ್ನು SIT ಅವರು ನೋಡ್ತಾರೆ. ಇದು ಬೇರೆ ಪ್ರಶ್ನೆ.
ಅಂದ್ರೆ ಯಾಕೆ ವಿಡಿಯೋ ಮಾಡಬಾರ್ದಾ?
ಅವರು ವಿಚಾರಣೆಯಲ್ಲಿ ಇರುವಾಗ ಅಲ್ಲಿ ಏನಾಗಿದೆ ಪ್ರಕ್ರಿಯೆಗಳು ಅಂತ ಹೇಳುವುದನ್ನು ವಿಚಾರಣಾಧೀನ ಅವರು ಯಾರೇ ವ್ಯಕ್ತಿಯಾಗಿದ್ದರು ಅವರು ಹೊರಗಡೆ ಬಂದು ಹೇಳುವಾಗ ಇಲ್ಲ, ಏನಾಯಿತು ಅಲ್ಲಿ ಏನಾಯಿತು ಅಂತ ಹೇಳುವಂಥದ್ದನ್ನು ಅವರು ಹೇಳುವಾಗೆ ಇಲ್ಲ. ಹಾಗಾಗಿ ಅವರು ಯಾವ ರೀತಿಯಲ್ಲಿ ಹೇಳಿದರು ಅಂತ ಹೇಳುವುದನ್ನು ಅದು ಕಾನೂನಿಗೆ ಬಿಟ್ಟದ್ದು SIT ಅವರು ಅದನ್ನು ನೋಡ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಆದರೆ ಆ ವ್ಯಕ್ತಿಯ ಹೇಳಿಕೆಯಲ್ಲಿ ಗೊಂದಲಗಳಿದ್ದಾವೆ, ತುಂಬ ಗೊಂದಲಗಳಿದ್ದಾವೆ. 5 ಇತ್ತು, 8 ಇತ್ತು, ಅದನ್ನು ಪೊಲೀಸವರು ಕೊಂಡೋದ್ರ ಬಿಟ್ಟು ಹೋದ್ರ ಅಂತ ಹೇಳೋದನ್ನು ಅವರು ಹೇಳುವುದಿಲ್ಲ. ಹಾಗಾಗಿ ನೋಡಿ, ಈ ವ್ಯಕ್ತಿ ಮೊದಲಿಂದಲೂ ಬಹಳಷ್ಟು ಅವರ ಏನು ಗ್ಯಾಂಗ್ ಇದೆ ಅದೆಲ್ಲ ಸುಳ್ಳುಗಳನ್ನೇ ಹೇಳ್ಕೊಂಡು ಬಂದದ್ದು. ಇದರಲ್ಲಿ ಎಷ್ಟು ಸುಳ್ಳಿದೆ ಎಷ್ಟು ಸತ್ಯ ಇದೆ ಅಂತೇಳಿ ಗೊತ್ತಿಲ್ಲ. ಧರ್ಮಸ್ಥಳದವರು ನಮಗೆ ಭಾಳ ಸಹಕಾರ ಕೊಡ್ತಾರೆ, ನಮ್ಮೊಟ್ಟಿಗಿದ್ದಾರೆ, ಅವರಿಂದ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಆಮೇಲೆ ಒಂದು ಕಡೆ ಹೇಳ್ತಾರೆ, ಅದರಿಂದ ಇನ್ನೊಂದು ಕಡೆ ಹೇಳ್ತಾರೆ ನಾವು ಅದನ್ನು ಮಾಡಿದ್ದೆಲ್ಲ ಧರ್ಮಸ್ಥಳದವರು, ಅವರು ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತೇಳಿ ಒಂದು ವರ್ಷದ ಮೇಲೆ ಸುರುವಿಂದಲೇ ಈ ಸುಳ್ಳುಗಳನ್ನೇ ಅವರು ತರಬೇತಿ ಪಡ್ಕೊಂಡು ಬಂದದ್ದು. ಹಾಗಾಗಿ ಆ ವ್ಯಕ್ತಿಯ ಹೇಳಿಕೆ ಏನು ಅಂತ ಹೇಳಿದನ್ನು SIT ಅವರು ಗಮನಿಸ್ತಾರೆ, ಪೊಲೀಸ್ ಇಲಾಖೆ ಗಮನಿಸ್ತದೆ. ಆ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಇದಿಷ್ಟು Keshava Gowda ಅವರ ಮಾತು. ಎಲ್ಲದಕ್ಕೂ ಕೂಡ ತೆರೆ ಬೀಳಲೇಬೇಕು ಅಂತಂದ್ರೆ SIT ಸತ್ಯಶೋಧನೆಯನ್ನ ಮಾಡ್ತಾ ಇದೆ. ಅದರ ವರದಿಯಿಂದ ಮಾತ್ರ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ಚಿನ್ನಯ್ಯ ಸೋಕಾಲ್ಡ್ ಮುಸುಕುದಾರಿ ವ್ಯಕ್ತಿ ಶಿವಮೊಗ್ಗ ಕಾರಾಗೃಹ ಜೈಲಲ್ಲಿದ್ದಾರೆ. ಮತ್ತೊಂದು ಕಡೆ SIT ತನಿಖೆಯನ್ನು ಕೂಡ ಮುಂದುವರಿಸಿದೆ. ಇದೆಲ್ಲದರ ನಡುವೆ ವಿಠ್ಠಲಗೌಡ ಒಂದು ವಿಡಿಯೋ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ದೂರು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವಂತಹ Keshava Gowda ಅವರಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. Keshava Gowda ಅವರೇ, ನೇರವಾದಂಥ ಪ್ರಶ್ನೆ ಕೇಳ್ತೀನಿ. ಈ ಬಂಗ್ಲಾ ಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅಂತೇಳಿ ವಿಠ್ಠಲಗೌಡ ಒಂದು ವಿಡಿಯೋವನ್ನ ಮಾಡಿ ಬಿಟ್ಟಿದ್ದಾರೆ. ಏನದು
ನೋಡಿ, ಬಂಗ್ಲಾ ಗುಡ್ಡ ಅಂತ ಹೇಳುವಂಥ ಏರಿಯಾ ಅದು ಬಹಳ ಎತ್ತರದಲ್ಲಿರುವಂಥ ಪ್ರದೇಶ. ಅಲ್ಲಿ ಈ ಕಡೆಯಿಂದ ಹೋದರೆ ಮಾರ್ಗದಿಂದ ಹೋಗಬೇಕು, ಆ ಕಡೆಯಿಂದ ನೇತ್ರಾವತಿ ಕಡೆಯಿಂದ ಬರಬೇಕು. ಅಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತೇಳಿ ಯಾರು ಕೂಡ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋಗ್ತಾರೆ ಈ ಜಿಗುಪ್ಸೆ ಬಂದವರು ಅಥವಾ ಪ್ರೇಮಿಗಳು ಅಥವಾ ಏನಾದರೂ ಆರ್ಥಿಕ ಸಮಸ್ಯೆಗಳು ಇದ್ದವರು, ಇಂಥವ್ರು ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಳಗಳನ್ನು ಅಂಥದ್ದನ್ನೇ ಹುಡುಕುದು. ಸಾಮಾನ್ಯವಾಗಿ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಿದ್ದೇವೆ, ಆ ಗುಡ್ಡದಲ್ಲಿ ಅಲ್ಲಿ ಯಾರಾದರೂ ಅಪರೂಪವಾಗಿ ಹೋದಾಗ, ಅಂದರೆ ಗುಡ್ಡೆಗೆ ಏನಾದರೂ ಕಟ್ಟಿಗೆ ತರಲಿಕ್ಕೋ ಅಥವಾ ಸೊಪ್ಪು ತರಲಿಕ್ಕೋ ಹೋದಾಗ ಕೆಲವು ಹೆಣಗಳನ್ನು ಅಲ್ಲಿ ನೋಡಿದ್ದು ಇದೆ, ನೋಡಿದವರು ಬಂದು ಇನ್ಫಾರ್ಮೇಷನ್ ಮಾಡಿದ್ದಿದೆ, ಕೆಲವು ಹೆಣಗಳನ್ನು ಅಲ್ಲಿ ಪಂಚಾಯತ್ನ UDR ಆಗಿ ಹೂತದ್ದು ಇದೆ. ಇಂಥದ್ದನ್ನೆಲ್ಲ ನಾವು ಹೇಳ್ಕೊಂಡು ಬಂದಿದ್ದೇವೆ. ಸುಮಾರು 2-3 ತಿಂಗಳ ಹಿಂದಿನಿಂದ ಅಲ್ಲಿ ಪೊಲೀಸ್ ಕಾವಲು ಇದೆ. ಸೊ ಅಲ್ಲಿಗೆ ಹೋದಾಗ ಮೊನ್ನೆ ಚಿನ್ನಯ್ಯನನ್ನು ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಹೆಣಗಳು ಸಿಗಲಿಲ್ಲ ಅಥವಾ ಕಳೆಬರ ಸಿಗಲಿಲ್ಲ ಅಥವಾ ಸಿಕ್ಕಿದೆಯೋ ಇದು ನಮಗೆ ಗೊತ್ತಿಲ್ಲ. ಬಟ್ ಈ ವ್ಯಕ್ತಿ ಹೋದಾಗ ನಿನ್ನೆ ಅಲ್ಲಿ ಒಂದು ಕಡೆ 5 ಇದೆ, ಒಂದು ಕಡೆ 8 ಇದೆ, ಇನ್ನೊಂದು ಕಡೆ ಅಲ್ಲಿ ಮೂಳೆಗಳ ರಾಶಿ ಇದೆ ಅಂತ ಹೇಳಿಕೆಯನ್ನು ಅವ್ರು ನಿನ್ನೆ ಕೊಟ್ಟಿದ್ದಾರೆ. ಈ ಬಗ್ಗೆ SIT ಅವರು ಗಮನಿಸ್ತಾ ಇದ್ದಾರೆ, ಖಂಡಿತ ಗಮನಿಸ್ತಾರೆ. ಯಾಕೆಂತ ಹೇಳಿದರೆ ಅವರು ವಿಚಾರಣಾಧೀನ ವ್ಯಕ್ತಿ, ಈಗ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸವರು. ಅವರನ್ನು ವಿಚಾರಣೆ ಮಾಡ್ತಿರುವಾಗ ಅವರಿಗೆ ನೋಟಿಸ್ ಮಾಡಿ ವಿಚಾರಣೆ ಮಾಡಿದಂತಹ ವ್ಯಕ್ತಿ ಆ್ಯಕ್ಚುಲಿ ಏನಾಗಬೇಕು, ಅವರು SIT ಕಸ್ಟಡಿಯಲ್ಲಿ ಇರಬೇಕು. SIT ಕಸ್ಟಡಿಯಲ್ಲಿ ಇದ್ದಂಥ ವ್ಯಕ್ತಿಯನ್ನು ಅವರು ಬಿಟ್ಟು ಕಳಿಸ್ತಾರೆ, ವಿಚಾರಣೆ ಆದ ಕೂಡಲೇ ನಾಳೆ ಬಾ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳುವಂಥದ್ದು ಅವರ ಸಹಜ ಪ್ರಕ್ರಿಯೆ ಅದು. ಆದರೆ ಈ ವ್ಯಕ್ತಿ ಹೊರಗಡೆ ಬಂದು ನಾನು ಇಂಥ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ ಏನು ಅಧಿಕಾರ ಇದೆ ಅಥವಾ ಇದನ್ನು SIT ಅವರು ಹೇಳಿದಾರಾ ಅಂತ ಹೇಳೋದನ್ನು SIT ಅವರು ನೋಡ್ತಾರೆ. ಇದು ಬೇರೆ ಪ್ರಶ್ನೆ.
ಅಂದ್ರೆ ಯಾಕೆ ವಿಡಿಯೋ ಮಾಡಬಾರ್ದಾ?
ಅವರು ವಿಚಾರಣೆಯಲ್ಲಿ ಇರುವಾಗ ಅಲ್ಲಿ ಏನಾಗಿದೆ ಪ್ರಕ್ರಿಯೆಗಳು ಅಂತ ಹೇಳುವುದನ್ನು ವಿಚಾರಣಾಧೀನ ಅವರು ಯಾರೇ ವ್ಯಕ್ತಿಯಾಗಿದ್ದರು ಅವರು ಹೊರಗಡೆ ಬಂದು ಹೇಳುವಾಗಿಲ್ಲ. ಏನಾಯಿತು ಅಲ್ಲಿ ಏನಾಯಿತು ಅಂತ ಹೇಳುವಂಥದ್ದನ್ನು ಅವರು ಹೇಳುವಾಗೆ ಇಲ್ಲ. ಹಾಗಾಗಿ ಅವರು ಯಾವ ರೀತಿಯಲ್ಲಿ ಹೇಳಿದರು ಅಂತ ಹೇಳುವುದನ್ನು ಅದು ಕಾನೂನಿಗೆ ಬಿಟ್ಟದ್ದು, SIT ಅವರು ಅದನ್ನು ನೋಡ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಆದರೆ ಆ ವ್ಯಕ್ತಿಯ ಹೇಳಿಕೆಯಲ್ಲಿ ಗೊಂದಲಗಳಿದ್ದಾವೆ, ತುಂಬ ಗೊಂದಲಗಳಿದ್ದಾವೆ. 5 ಇತ್ತು, 8 ಇತ್ತು, ಅದನ್ನು ಪೊಲೀಸವರು ಕೊಂಡೋದ್ರ ಬಿಟ್ಟು ಹೋದ್ರ ಅಂತ ಹೇಳೋದನ್ನು ಅವರು ಹೇಳುವುದಿಲ್ಲ. ಹಾಗಾಗಿ ನೋಡಿ, ಈ ವ್ಯಕ್ತಿ ಮೊದಲಿಂದಲೂ ಬಹಳಷ್ಟು ಅವರ ಏನು ಗ್ಯಾಂಗ್ ಇದೆಯಾ ಅದೆಲ್ಲ ಸುಳ್ಳುಗಳನ್ನೇ ಹೇಳ್ಕೊಂಡು ಬಂದದ್ದು. ಇದರಲ್ಲಿ ಎಷ್ಟು ಸುಳ್ಳಿದೆ ಎಷ್ಟು ಸತ್ಯ ಇದೆ ಅಂತೇಳಿ ಗೊತ್ತಿಲ್ಲ. ಧರ್ಮಸ್ಥಳದವರು ನಮಗೆ ಭಾಳ ಸಹಕಾರ ಕೊಡ್ತಾರೆ, ನಮ್ಮೊಟ್ಟಿಗಿದ್ದಾರೆ, ಅವರಿಂದ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಆಮೇಲೆ ಒಂದು ಕಡೆ ಹೇಳ್ತಾರೆ, ಅದರಿಂದ ಇನ್ನೊಂದು ಕಡೆ ಹೇಳ್ತಾರೆ ನಾವು ಅದನ್ನು ಮಾಡಿದ್ದೆಲ್ಲ ಧರ್ಮಸ್ಥಳದವರು, ಅವರು ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತೇಳಿ ಒಂದು ವರ್ಷದ ಮೇಲೆ ಸುರುವಿಂದಲೇ ಈ ಸುಳ್ಳುಗಳನ್ನೇ ಅವರು ತರಬೇತಿ ಪಡ್ಕೊಂಡು ಬಂದದ್ದು. ಹಾಗಾಗಿ ಆ ವ್ಯಕ್ತಿಯ ಹೇಳಿಕೆ ಏನು ಅಂತ ಹೇಳಿದ್ರು SIT ಅವರು ಗಮನಿಸ್ತಾರೆ, ಪೊಲೀಸ್ ಇಲಾಖೆ ಗಮನಿಸ್ತದೆ. ಆ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಇದಿಷ್ಟು Keshava Gowda ಅವರ ಮಾತು. ಎಲ್ಲದಕ್ಕೂ ಕೂಡ ತೆರೆ ಬೀಳಲೇಬೇಕು ಅಂತಂದ್ರೆ SIT ಸತ್ಯಶೋಧನೆಯನ್ನ ಮಾಡ್ತಾ ಇದೆ. ಅದರ ವರದಿಯಿಂದ ಮಾತ್ರ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ಚಿನ್ನಯ್ಯ ಸೋಕಾಲ್ಡ್ ಮುಸುಕುದಾರಿ ವ್ಯಕ್ತಿ ಶಿವಮೊಗ್ಗ ಕಾರಾಗೃಹ ಜೈಲಲ್ಲಿದ್ದಾರೆ. ಮತ್ತೊಂದು ಕಡೆ SIT ತನಿಖೆಯನ್ನು ಕೂಡ ಮುಂದುವರಿಸಿದೆ. ಇದೆಲ್ಲದರ ನಡುವೆ ವಿಠ್ಠಲಗೌಡ ಒಂದು ವಿಡಿಯೋ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ದೂರು ಸಾಕಷ್ಟು ಸಂಚಲನಕ್ಕೆ ಕಾರಣವಾಗಿದೆ. ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವಂತಹ Keshava Gowda ಅವರಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. Keshava Gowda ಅವರೇ, ನೇರವಾದಂಥ ಪ್ರಶ್ನೆ ಕೇಳ್ತೀನಿ. ಈ ಬಂಗ್ಲಾ ಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅಂತೇಳಿ ವಿಠ್ಠಲಗೌಡ ಒಂದು ವಿಡಿಯೋವನ್ನ ಮಾಡಿ ಬಿಟ್ಟಿದ್ದಾರೆ. ಏನದು?
ನೋಡಿ, ಬಂಗ್ಲಾ ಗುಡ್ಡ ಅಂತ ಹೇಳುವಂಥ ಏರಿಯಾ ಅದು ಬಹಳ ಎತ್ತರದಲ್ಲಿರುವಂಥ ಪ್ರದೇಶ. ಅಲ್ಲಿ ಈ ಕಡೆಯಿಂದ ಹೋದರೆ ಮಾರ್ಗದಿಂದ ಹೋಗಬೇಕು, ಆ ಕಡೆಯಿಂದ ನೇತ್ರಾವತಿ ಕಡೆಯಿಂದ ಬರಬೇಕು. ಅಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತೇಳಿ ಯಾರು ಕೂಡ ಕಾದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋಗ್ತಾರೆ ಈ ಜಿಗುಪ್ಸೆ ಬಂದವರು ಅಥವಾ ಪ್ರೇಮಿಗಳು ಅಥವಾ ಏನಾದರೂ ಆರ್ಥಿಕ ಸಮಸ್ಯೆಗಳು ಇದ್ದವರು, ಇಂಥವ್ರು ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಸ್ಥಳಗಳನ್ನು ಅಂಥದ್ದನ್ನೇ ಹುಡುಕುದು. ಸಾಮಾನ್ಯವಾಗಿ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಿದ್ದೇವೆ, ಆ ಗುಡ್ಡದಲ್ಲಿ ಅಲ್ಲಿ ಯಾರಾದರೂ ಅಪರೂಪವಾಗಿ ಹೋದಾಗ, ಅಂದರೆ ಗುಡ್ಡೆಗೆ ಏನಾದರೂ ಕಟ್ಟಿಗೆ ತರಲಿಕ್ಕೋ ಅಥವಾ ಸೊಪ್ಪು ತರಲಿಕ್ಕೋ ಹೋದಾಗ ಕೆಲವು ಹೆಣಗಳನ್ನು ಅಲ್ಲಿ ನೋಡಿದ್ದು ಇದೆ, ನೋಡಿದವರು ಬಂದು ಇನ್ಫಾರ್ಮೇಷನ್ ಮಾಡಿದ್ದಿದೆ, ಕೆಲವು ಹೆಣಗಳನ್ನು ಅಲ್ಲಿ ಪಂಚಾಯತ್ನ UDR ಆಗಿ ಹೂತದ್ದು ಇದೆ. ಇಂಥದ್ದನ್ನೆಲ್ಲ ನಾವು ಹೇಳ್ಕೊಂಡು ಬಂದಿದ್ದೇವೆ. ಸುಮಾರು 2-3 ತಿಂಗಳ ಹಿಂದಿಂದ ಅಲ್ಲಿ ಪೊಲೀಸ್ ಕಾವಲು ಇದೆ. ಸೊ ಅಲ್ಲಿಗೆ ಹೋದಾಗ ಮೊನ್ನೆ ಚಿನ್ನಯ್ಯನನ್ನು ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಹೆಣಗಳು ಸಿಗಲಿಲ್ಲ ಅಥವಾ ಕಳೆಬರ ಸಿಗಲಿಲ್ಲ ಅಥವಾ ಸಿಕ್ಕಿದೆಯೋ ಇದು ನಮಗೆ ಗೊತ್ತಿಲ್ಲ. ಬಟ್ ಈ ವ್ಯಕ್ತಿ ಹೋದಾಗ ನಿನ್ನೆ ಅಲ್ಲಿ ಒಂದು ಕಡೆ 5 ಇದೆ, ಒಂದು ಕಡೆ 8 ಇದೆ, ಇನ್ನೊಂದು ಕಡೆ ಅಲ್ಲಿ ಮೂಳೆಗಳ ರಾಶಿ ಇದೆ ಅಂತ ಹೇಳಿಕೆಯನ್ನು ಅವ್ರು ನಿನ್ನೆ ಕೊಟ್ಟಿದ್ದಾರೆ. ಈ ಬಗ್ಗೆ SIT ಅವರು ಗಮನಿಸ್ತಾ ಇದ್ದಾರೆ, ಖಂಡಿತ ಗಮನಿಸ್ತಾರೆ. ಯಾಕೆಂತ ಹೇಳಿದರೆ ಅವರು ವಿಚಾರಣಾಧೀನ ವ್ಯಕ್ತಿ, ಈಗ ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸವರು. ಅವರನ್ನು ವಿಚಾರಣೆ ಮಾಡ್ತಿರುವಾಗ ಅವರಿಗೆ ನೋಟಿಸ್ ಮಾಡಿ ವಿಚಾರಣೆ ಮಾಡಿದಂತಹ ವ್ಯಕ್ತಿ ಆ್ಯಕ್ಚುಲಿ ಏನಾಗಬೇಕು, ಅವರು SIT ಕಸ್ಟಡಿಯಲ್ಲಿ ಇರಬೇಕು. SIT ಕಸ್ಟಡಿಯಲ್ಲಿ ಇದ್ದಂಥ ವ್ಯಕ್ತಿಯನ್ನು ಅವರು ಬಿಟ್ಟು ಕಳಿಸ್ತಾರೆ, ವಿಚಾರಣೆ ಆದ ಕೂಡಲೇ ನಾಳೆ ಬಾ ಅಂತ ಹೇಳಿ ಕಳಿಸ್ತಾರೆ ಅಂತ ಹೇಳುವಂಥದ್ದು ಅವರ ಸಹಜ ಪ್ರಕ್ರಿಯೆ ಅದು. ಆದರೆ ಈ ವ್ಯಕ್ತಿ ಹೊರಗಡೆ ಬಂದು ನಾನು ಇಂಥ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಅವರಿಗೆ ಏನು ಅಧಿಕಾರ ಇದೆ ಅಥವಾ ಇದನ್ನು SIT ಅವರು ಹೇಳಿದಾರಾ ಅಂತ ಹೇಳೋದನ್ನು SIT ಅವರು ನೋಡ್ತಾರೆ, ಇದು ಬೇರೆ ಪ್ರಶ್ನೆ.
ಅಂದ್ರೆ ಯಾಕೆ ವಿಡಿಯೋ ಮಾಡಬಾರ್ದಾ?
ಅವರು ವಿಚಾರಣೆಯಲ್ಲಿ ಇರುವಾಗ ಅಲ್ಲಿ ಏನಾಗಿದೆ ಪ್ರಕ್ರಿಯೆಗಳು ಅಂತ ಹೇಳುವುದನ್ನು ವಿಚಾರಣಾಧೀನ ಅವರು ಯಾರೇ ವ್ಯಕ್ತಿಯಾಗಿದ್ದರು ಅವರು ಹೊರಗಡೆ ಬಂದು ಹೇಳುವಾಗಿಲ್ಲ, ಏನಾಯಿತು ಅಲ್ಲಿ ಏನಾಯಿತು ಅಂತ ಹೇಳುವಂಥದ್ದನ್ನು ಅವರು ಹೇಳುವಾಗೆ ಇಲ್ಲ. ಹಾಗಾಗಿ ಅವರು ಯಾವ ರೀತಿಯಲ್ಲಿ ಹೇಳಿದರು ಅಂತ ಹೇಳೋದನ್ನು ಅದು ಕಾನೂನಿಗೆ ಬಿಟ್ಟದ್ದು, SIT ಅವರು ಅದನ್ನು ನೋಡ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಆದರೆ ಆ ವ್ಯಕ್ತಿಯ ಹೇಳಿಕೆಯಲ್ಲಿ ಗೊಂದಲಗಳಿದ್ದಾವೆ, ತುಂಬ ಗೊಂದಲಗಳಿದ್ದಾವೆ. 5 ಇತ್ತು, 8 ಇತ್ತು, ಅದನ್ನು ಪೊಲೀಸವರು ಕೊಂಡೋದ್ರ ಬಿಟ್ಟು ಹೋದ್ರ ಅಂತ ಹೇಳೋದನ್ನು ಅವರು ಹೇಳುವುದಿಲ್ಲ. ಹಾಗಾಗಿ ನೋಡಿ, ಈ ವ್ಯಕ್ತಿ ಮೊದಲಿಂದಲೂ ಬಹಳಷ್ಟು ಅವರ ಏನು ಗ್ಯಾಂಗ್ ಇದೆ ಅದೆಲ್ಲ ಸುಳ್ಳುಗಳನ್ನೇ ಹೇಳ್ಕೊಂಡು ಬಂದದ್ದು. ಇದರಲ್ಲಿ ಎಷ್ಟು ಸುಳ್ಳಿದೆ ಎಷ್ಟು ಸತ್ಯ ಇದೆ ಅಂತೇಳಿ ಗೊತ್ತಿಲ್ಲ. ಧರ್ಮಸ್ಥಳದವರು ನಮಗೆ ಭಾಳ ಸಹಕಾರ ಕೊಡ್ತಾರೆ, ನಮ್ಮೊಟ್ಟಿಗಿದ್ದಾರೆ, ಅವ್ರಿಂದ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ಆಮೇಲೆ ಒಂದು ಕಡೆ ಹೇಳ್ತಾರೆ, ಅದರಿಂದ ಇನ್ನೊಂದು ಕಡೆ ಹೇಳ್ತಾರೆ ನಾವು ಅದನ್ನು ಮಾಡಿದ್ದೆಲ್ಲ ಧರ್ಮಸ್ಥಳದವರು, ಅವರು ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತೇಳಿ ಒಂದು ವರ್ಷದ ಮೇಲೆ ಸುರುವಿಂದಲೇ ಈ ಸುಳ್ಳುಗಳನ್ನೇ ಅವರು ತರಬೇತಿ ಪಡ್ಕೊಂಡು ಬಂದದ್ದು. ಹಾಗಾಗಿ ಆ ವ್ಯಕ್ತಿಯ ಹೇಳಿಕೆ ಏನು ಅಂತ ಹೇಳಿದನ್ನು SIT ಅವರು ಗಮನಿಸ್ತಾರೆ, ಪೊಲೀಸ್ ಇಲಾಖೆ ಗಮನಿಸ್ತದೆ. ಆ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಇದಿಷ್ಟು Keshava Gowda ಅವರ ಮಾತು. ಎಲ್ಲದಕ್ಕೂ ಕೂಡ ತೆರೆ ಬೀಳಲೇಬೇಕು ಅಂತಂದ್ರೆ SIT ಸತ್ಯಶೋಧನೆಯನ್ನ ಮಾಡ್ತಾ ಇದೆ. ಅದರ ವರದಿಯಿಂದ ಮಾತ್ರ ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.